ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಲೋಕಸಭೆ ಚುನಾವಣೆ ಹೊತ್ತಲ್ಲೇ ಕಾಂಗ್ರೆಸ್ನಲ್ಲಿ ವಿವಾದದ ಬಿರುಗಾಳಿ ಎದ್ದಿದೆ. ಇತ್ತೀಚೆಗಷ್ಟೇ ಭಾರತೀಯರ ಮೇಲೆ ಪಿತ್ರಾರ್ಜಿತ ತೆರಿಗೆ ವಿಧಿಸಿ ಸಂಪತ್ತಿನ ಹಂಚಿಕೆ ಮಾಡಬೇಕೆಂಬ ವಿತಂಡ ಸಲಹೆ ನೀಡಿದ್ದ ರಾಹುಲ್ ಗಾಂಧಿ ಪರಮಾಪ್ತ ಸ್ಯಾಮ್ ಪಿತ್ರೋಡಾ ಮತ್ತೊಂದು ಬೆಂಕಿ ಕಿಡಿ ಉಗುಳಿದ್ದಾರೆ. ಭಾರತದ ವೈವಿಧ್ಯತೆ ಹೊಗಳುವ ಭರದಲ್ಲಿ ದಕ್ಷಿಣ ಭಾರತೀಯರನ್ನ ಆಫ್ರಿಕನ್ನರಿಗೆ, ಪೂರ್ವದವರನ್ನ ಚೀನಿಯರಿಗೆ ಹೋಲಿಕೆ ಮಾಡಿದ್ದಾರೆ. ಈ ಹದ್ದು ಮೀರಿದ ಮಾತಿನ ವಿರುದ್ಧ ದೇಶಾದ್ಯಂತ ಆಕ್ರೋಶ ಭುಗಿಲೆದ್ದಿದೆ. ಕೃಷ್ಣನ ಬಣ್ಣವೂ ಕೂಡ ಕಪ್ಪೆ ಎನ್ನುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಕಾಂಗ್ರೆಸ್ಗೆ ಕಿವಿಹಿಟ್ಟಿದ್ದಾರೆ. ಈ ಸುದ್ದಿಗೆ ಮುಖಪುಟ ನೋಡಿ. ಹಾಸನ ಲೈಂಗಿಕ ಹಗರಣ ಅಪಹರಣ ಕೇಸ್ನಲ್ಲಿ ಮಾಜಿ ಸಚಿವ ಶಾಸಕ ಎಚ್ ಡಿ ರೇವಣ್ಣ ಜೈಲು ಸೇರಿದ್ದಾರೆ. ರೇವಣ್ಣ ಅವರಿಗೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಮೇ ಹದಿನಾಲ್ಕರವರೆಗೆ ನ್ಯಾಯಾಂಗ ಬಂಧನ ವಿಧಿಸಿದ್ದು, ಅವರನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಇನ್ನು ಇದೇ ಪ್ರಕರಣದ ವಿಚಾರವಾಗಿ ಮಾಜಿ ಸಿಎಂ ಕುಮಾರಸ್ವಾಮಿ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಮತ್ತೊಂದೆಡೆ ಡಿಕೆಶಿ ಜೊತೆಗಿನ ಸಂಭಾಷಣೆಯ ಆಡಿಯೋ ಅಸಲಿ ಎಂದಿರುವ ವಕೀಲ ದೇವರಾಜೇಗೌಡ ಬೇಕಿದ್ದರೆ ಪರೀಕ್ಷೆಗೆ ಸಿದ್ಧ ಅಂತ ಸವಾಲನ್ನ ಹಾಕಿದ್ದಾರೆ. ಈ ಎಲ್ಲಾ ಸುದ್ದಿಗಳಿಗಾಗಿ ಇಂದಿನ ಸಂಚಿಕೆ ನೋಡಿ. ರಾಷ್ಟ್ರೀಯ ಶಿಕ್ಷಣ ನೀತಿ ಅನ್ವಯ ಜಾರಿಯಲ್ಲಿರುವ ನಾಲ್ಕು ವರ್ಷಗಳ ಪದವಿಯನ್ನ ರಾಜ್ಯ ಸರ್ಕಾರ ಮೂರು ವರ್ಷಗಳಿಗೆ ಇಳಿಸಿ ಆದೇಶವನ್ನ ಹೊರಡಿಸಿದೆ. ಶಿಕ್ಷಣ ತಜ್ಞ ಪ್ರೊಫೆಸರ್ ಸುಖದೇವ್ ಥೋರಟ್ ನೇತೃತ್ವದ ಆಯೋಗವು ಸಲ್ಲಿಸಿರುವ ರಾಜ್ಯ ಶಿಕ್ಷಣ ನೀತಿಯ ಮಧ್ಯಂತರ ವರದಿ ಶಿಫಾರಸಿನ ಉನ್ನತ ಶಿಕ್ಷಣ ಇಲಾಖೆ ಅಧಿಕೃತ ಆದೇಶವನ್ನ ಹೊರಡಿಸಿದೆ. ಉನ್ನತ ಶಿಕ್ಷಣದ ಕಾರ್ಯಕ್ರಮಗಳಲ್ಲಿ ಮತ್ತು ಎಲ್ಲಾ ಸಾರ್ವಜನಿಕ ವಿಶ್ವವಿದ್ಯಾಲಯಗಳು ಹಾಗೂ ಸಂಯೋಜಿತ ಕಾಲೇಜುಗಳ ಪಠ್ಯಕ್ರಮದಲ್ಲಿ ಬದಲಾವಣೆ ಮಾಡಿಕೊಳ್ಳುವ ನಿರ್ದೇಶನ ಹೊರಬಿದ್ದಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ನೋಡಿ. ಷೇರುಪೇಟೆ, ಆರ್ಥಿಕತೆ, ವಾಹನ ಮಾರಾಟ, ಸೇಬಿ ನೀತಿ ನಿಯಮಾವಳಿಗಳು ದಿನನಿತ್ಯ ಬದಲಾಗುತ್ತಲೇ ಇರುತ್ತದೆ. ಇವುಗಳ ಕುರಿತು ಸಮಗ್ರ ಮಾಹಿತಿ ನೀಡುವ ಮನಿ ಮಾತು ವಿಶೇಷಕ್ಕೆ ಇಂದಿನ ಚಿಂತನ ಪುಟ ನೋಡಿ. ನಮ್ಮ ಮಗು ತುಂಬಾ ಸೈಲೆಂಟ್, ಯಾವಾಗ್ಲೂ ಮನೆ ಒಳಗೆ ಇರ್ತಾನೆ, ಸ್ವಲ್ಪ ಕೂಡ ಚೇಷ್ಟೆ ಮಾಡೋದಿಲ್ಲ. ಹೀಗಂತ ಮಕ್ಕಳ ಬೆನ್ನು ತಟ್ಟುವ ಪೋಷಕರೇ ಒಮ್ಮೆ ಇತ್ತ ನೋಡಿ. ಸದಾ ಮನೆಯಲ್ಲೇ ಕೂರುವ ಮಕ್ಕಳ ಜೀವಕ್ಕೆ ಸಂಚಕಾರ ಗ್ಯಾರಂಟಿ ಅಂತ ಹೊಸ ಅಧ್ಯಯನ ವರದಿ ಹೇಳಿದೆ. ಸುಮ್ಮನೆ ಕೂರುವ ಜಡತ್ವದಿಂದ ಹೃದಯಾಘಾತ ಅಷ್ಟೇ ಅಲ್ಲದೆ ಪಾರ್ಶ್ವವಾಯು ಸೇರಿದಂತೆ ಮಾರಣಾಂತಿಕ ಕಾಯಿಲೆ ಬರುವುದು ಗ್ಯಾರಂಟಿ ಅಂತ ಎಚ್ಚರಿಸಲಾಗಿದೆ. ಈ ವರದಿಯ ಡೀಟೇಲ್ ವರದಿಗೆ ದೇಶ ವಿದೇಶ ಪುಟ ನೋಡಿ. ಶಿವಾಜಿ ಸೂರತ್ಕಲ್ ಟು ಚಿತ್ರದಲ್ಲಿ ಖಡಕ್ ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ ನಟಿಸಿದ ಮೇಘನಾ ಗಾಂವ್ಕರ್ ಇದೀಗ ಚೂ ಮಂತರ್ ಮತ್ತು the judgment ಚಿತ್ರಗಳಲ್ಲಿ ಬ್ಯುಸಿಯಾಗಿದ್ದಾರೆ. ತಮ್ಮ ಈ ಹೊಸ ಚಿತ್ರದ ಪಾತ್ರದ ಬಗ್ಗೆ ಅವರು ವಿಜಯವಾಣಿ ಜೊತೆ ಮಾಹಿತಿ ಹಂಚಿಕೊಂಡಿದ್ದಾರೆ. ಸ್ಯಾಂಡಲ್ವುಡ್ನ ಈ ಸಿನಿಮಾ ಸುದ್ದಿಗೆ ಉಲ್ಲಾಸ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.